ಅಥ ನೇಮಿಜಿನಸ್ತುತಿಃ. ಭಗವಾನ್ ಋಷಿಃ ಪರಮಯೋಗದಹನ ಹುತಕಲ್ಮಷೇಂಧನಃ ಜ್ಞಾನವಿಪುಲ ಕಿರಣೈಃ ಸಕಲಂ ಪ್ರತಿಬುದ್ಧ್ಯ ಬುದ್ಧ ಕಮಲಾಯತೆ ಕ್ಷಣಃ. ಹರಿವಂಶಕೇತುರನವದ್ಯ ವಿನಯದಮತೀರ್ಥನಾಯಕಃ ಶೀಲಜಲಧಿರಭವೋ ವಿಭವಸ್ತ್ವಮರಿಷ್ಟನೇಮಿ ಜಿನಕುಂಜರೋ ಜರಃ.
ಭಗವಾನ್ ಭಗವಂತನಾದ, ಋಷಿ ಮುನಿಯಾದ, ಪರಮಯೋಗ ದಹನ ಹುತ ಕಲ್ಮಷೇಂಧನಃ ಪರಮ ಶ್ರೇಷ್ಠವಾದ, ಯೋಗ ಶುಕ್ಲ ಧ್ಯಾನವೆಂಬ, ದಹನ ಅಗ್ನಿಯಲ್ಲಿ, ಹುತ ಸುಡಲ್ಪಟ್ಟ, ಕಲ್ಮಶ ಘಾತಿಕರ್ಮಗಳೆಂಬ, ಇಂಧನಃ ಕಟ್ಟಿಗೆಯುಳ್ಳ, ಬುದ್ಧ ಕಮಲಾಯ ತೇಕ್ಷಣಃ ಬುದ್ಧ ಅರಳಿದ ಕಮಲ ತಾವರೆಯಂತೆ, ಆಯತ ವಿಶಾಲವಾದ, ಈ ಕ್ಷಣ ಕಣ್ಣುಳ್ಳ, ಹರಿವಂಶಕೇತು ಹರಿವಂಶಕ್ಕೆ ಧ್ವಜವಾಗಿರುವ, ಅನವದ್ಯ ವಿನಯ ಧಮತೀರ್ಥನಾಯಕ ಅನವದ್ಯ ದೋಷವಿಲ್ಲದ, ವಿನಯ ವಿನಯಕ್ಕೂ, ದಮ ಇಂದ್ರಿಯ ಜಯಕ್ಕೂ, ತೀರ್ಥನಾಯಕ ಪ್ರವಚನ ಪ್ರವರ್ತಕನಾದ, ಶೀಲಜಲಧಿಹಿ ಶೀಲ ಶೀಲಗಳಿಗೆ, ಜಲಧಿಹಿ ಸಮುದ್ರದಂತಿರುವ, ಅಜರಹ ಜರೆಯಿಲ್ಲದ, ಅರಿಷ್ಟನೇಮಿ ಕುಂಜರಹ ಅರಿಷ್ಟ ಕರ್ಮಗಳಿಗೆ, ನೇಮಿ ಪುಡಿ ಮಾಡಿದ ಚಕ್ರಧಾರಿಯಾಗಿರುವ ಅರಿಷ್ಟನೇಮಿ ಎಂಬ, ಜಿನಕುಂಜರಹ ಜಿನಶ್ರೇಷ್ಠನಾದ, ತ್ವಂ ನೀನು, ಜ್ಞಾನ ವಿಪುಲ ಕಿರಣೈ ಜ್ಞಾನ ಜ್ಞಾನವೆಂಬ, ವಿಪುಲ ವಿಸ್ತಾ ವಿಸ್ತೀರ್ಣವಾದ ಅಥವಾ ವಿಸ್ತಾರಣವಾದ, ಕ ಕಿರಣೈ ಕಿರಣಗಳಿಂದ, ಸಕಲಂ ಎಲ್ಲವನ್ನು, ಪ್ರತಿಬುದ್ಧ್ಯ ತಿಳಿದು, ವಿಭವಃ ಸಂಸಾರದಿಂದ ಮುಕ್ತನು, ಅಭವಃ ಆಗಿರುತ್ತಿ. ಪರಮೈಶ್ವರ್ಯ ಸಂಪನ್ನರು ಪರಮರ್ಷಿಗಳು ಶ್ರೇಷ್ಠವಾದ ಶುಕ್ಲ ಧ್ಯಾನವೆಂಬ ಅಗ್ನಿಯಿಂದ ಘಾತಿಕರ್ಮಗಳೆಂಬ ಸೌದೆಯನ್ನು ಸುಡಲ್ಪಟ್ಟವರು, ವಿಕಸಿತವಾದ ಕಮಲದಂತಿರುವ ವಿಶಾಲವಾದ ನೇತ್ರಗಳುಳ್ಳವರು, ಹರಿವಂಶಕ್ಕೆ ಧ್ವಜ ಪತಾಕೆಯಂತೆ ಶ್ರೇಷ್ಠರು, ನಿರ್ದೋಷವಾದ ವಿನಯ ಮತ್ತು ಜಿತೇಂದ್ರಿಯತೆ ಎಂಬ ಧರ್ಮತೀರ್ಥ ಪ್ರವರ್ತಕರು, ಹದಿನೆಂಟು ಸಾವಿರ ಶೀಲಗಳ ಒಡೆಯರೂ ಆಗಿರುವಂತಹ ಹಾಗೂ ಸಮುದ್ರದಂತಿರುವವರು, ಜರಾರಹಿತರು, ಅರಿಷ್ಟನೇಮಿ ಕರ್ಮಗಳೆಂಬ ಚಕ್ರದ ಧಾರೆಗಳನ್ನು ಜಯಿಸಿದ ನೇಮಿ ತೀರ್ಥಂಕರರಾದ ತಾವು ನನ್ನ ಕೇವಲ ಜ್ಞಾನವೆಂಬ ತನ್ನ ಕೇವಲ ಜ್ಞಾನವೆಂಬ ವಿಶಾಲವಾದ ಕಿರಣಗಳಿಂದ ಲೋಕಾಲೋಕವನ್ನು ತಿಳಿದು ಬೋಧಿಸಿ ಮುಕ್ತರಾಗಿರಿ ಮುಕ್ತರಾಗಿರುವಿರಿ. ಪೂರ್ವೋಕ್ತ ಗುಣವಿಶಿಷ್ಟರಾದ ನೇಮಿ ತೀರ್ಥಂಕರರು ತನ್ನ ಅನಂತ ಜ್ಞಾನದಿಂದ ಸಕಲ ಪದಾರ್ಥಗಳ ನಿಜ ಸ್ವರೂಪವನ್ನು ಲೋಕಕ್ಕೆ ಬೋಧಿಸಿ ಮುಕ್ತಿಯನ್ನು ಗೈದವರೆಂದು ಮುಖ್ಯಾಭಿಪ್ರಾಯವು.